ಇವತ್ತು ಜನವರಿ ಹನ್ನೆರಡು, ಸ್ವಾಮಿ ವಿವೇಕಾನಂದರ ಜನ್ಮದಿನ. ಬೆಳಗ್ಗೆಯಿಂದ ಎಷ್ಟೋ ಜನ ವಾಟ್ಸಪ್ ಸ್ಟೇಟಸ್ ಹಾಕಿದ್ದೀರಾ, ಫೋಟೋಗೆ ಹಾರ ಹಾಕಿದ್ದೀರಾ, ಒಳ್ಳೆಯದು. ಆದರೆ ಒಂದು ಕಟು ಸತ್ಯ ಹೇಳ, ಸ್ವಾಮಿ ವಿವೇಕಾನಂದರಿಗೆ ನಿಮ್ಮ ಹಾರ, ಪೂಜೆ ಇದ್ಯಾವುದೂ ಬೇಕಾಗಿಲ್ಲ. ಅವರಿಗೆ ಬೇಕಾಗಿರೋದು ಒಂದೇ, ಶಕ್ತಿ. ಅವರು ಅಂದು ಹೇಳಿದ್ರು, ಗೀತೆ ಓದುವುದಕ್ಕಿಂತ ಫುಟ್ಬಾಲ್ ಆಡುವುದು ಲೇಸು ಅಂತ. ಯಾಕೆ ಗೊತ್ತಾ? ಇವತ್ತಿನ ಯುವಜನತೆ ಕಡೆ ನೋಡಿ. ದೇಹದಲ್ಲಿ ಶಿಸ್ತಿಲ್ಲ, ಸಣ್ಣ ವಯಸ್ಸಿಗೆ ರೋಗಗಳು, ಸೋಮಾರಿತನ, ಮನಸ್ಸಿನಲ್ಲಿ ಅರಿವಿಲ್ಲ, ನಾನು ಯಾರು, ನನಗೇನು ಬೇಕು ಅನ್ನೋ ಸ್ವಜ್ಞಾನವೇ ಇಲ್ಲ. ಸಮಾಜದಲ್ಲಿ ನೆಮ್ಮದಿ ಇಲ್ಲ, ಧರ್ಮ ಜಾತಿ ಅಂತ ಕಿತ್ತಾಡ್ಕೊಂಡು ಸಾಯ್ತಿದ್ದೀವಿ. ಸ್ನೇಹಿತರೆ, ನೂರು ವರ್ಷಗಳ ಹಿಂದೆಯೇ ವಿವೇಕಾನಂದರು ಈ ಮೂರು ಸಮಸ್ಯೆಗಳಿಗೆ ಒಂದು ಮಾಸ್ಟರ್ ಪ್ಲಾನ್ ಕೊಟ್ಟಿದ್ರು. ಅದೇ ಉಕ್ಕಿನಂತಹ ದೇಹ, ವಜ್ರದಂತಹ ಸ್ವಜ್ಞಾನ ಮತ್ತು ವಿಶ್ವವೇ ನನ್ನ ಕುಟುಂಬ ಎನ್ನುವ ಸಹಬಾಳ್ವೆ. ಈ ವಿಡಿಯೋದಲ್ಲಿ ನಾನು ಕೇವಲ ಭಾಷಣ ಮಾಡಲ್ಲ, ವಿವೇಕಾನಂದರ ಈ ಮೂರು ಸೂತ್ರಗಳನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂದರೆ ಇವತ್ತಿನ ಕಾಲಕ್ಕೆ ಹೇಗೆ ಅಳವಡಿಸಿಕೊಳ್ಳಬೇಕು, ಹೇಗೆ ಒಬ್ಬ ಸಾಧಾರಣ ವ್ಯಕ್ತಿಯಿಂದ ಪವರ್ಫುಲ್ ವ್ಯಕ್ತಿಯಾಗಬೇಕು ಅನ್ನೋದನ್ನು ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ. ಮುಂದಿನ ಹತ್ತು ನಿಮಿಷ ನಿಮ್ಮ ಸೋಮಾರಿತನವನ್ನು ಸುಟ್ಟು ಹಾಕುತ್ತೆ. ರೆಡಿನಾ? ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ದೇಹ. ಸ್ವಾಮಿ ವಿವೇಕಾನಂದ ಅವರು ಒಂದು ಮಾತು ಹೇಳ್ತಾರೆ, strength is life, weakness is death ಅಂತ. ಅಂದರೆ ಶಕ್ತಿಯೇ ಜೀವನ, ಬಲಹೀನತೆಯೇ ಮರಣ. ಇವತ್ತು ನಮ್ಮ ಯುವಜನತೆ ಧರ್ಮ, ದೈವ, ಪೂಜೆ ಅಂತ ಬರೀ ದೇವಸ್ಥಾನದ ಮುಂದೆ ಕ್ಯೂ ನಿಲ್ಲೋದನ್ನು ನೋಡ್ತೀವಿ. ಆದರೆ ವಿವೇಕಾನಂದರು ಅಂದೇ ಹೇಳಿದ್ರು, ನೀವು ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಮೊದಲು ಫುಟ್ಬಾಲ್ ಆಡಿ, ನಿಮ್ಮ ತೋಳುಗಳನ್ನು ಗಟ್ಟಿ ಮಾಡಿಕೊಳ್ಳಿ. ಇದರ ಅರ್ಥ ಏನು? ಯಾರ ದೇಹದಲ್ಲಿ ಶಕ್ತಿ ಇರುವುದಿಲ್ಲವೋ ಅವರ ಮನಸ್ಸಿನಲ್ಲಿ ಧೈರ್ಯ ಇರುವುದಿಲ್ಲ. ಯಾರಿಗೆ ಬೆನ್ನುಮೂಳೆ ಗಟ್ಟಿ ಇರುವುದಿಲ್ಲವೋ ಅವನಿಗೆ ಕಷ್ಟ ಬಂದಾಗ ಎದೆಯೊಡ್ಡಿ ನಿಲ್ಲುವ ತಾಕತ್ತು ಇರುವುದಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿ ನೋಡಿ, ಇಪ್ಪತ್ತು ವರ್ಷದ ಹುಡುಗನಿಗೆ ಬೆನ್ನು ನೋವು, ಸ್ವಲ್ಪ ನಡೆದರೆ ಸುಸ್ತು. ಕಾರಣ ನಮ್ಮ ಮೊಬೈಲ್ ಅಡಿಕ್ಷನ್ ಮತ್ತು ಜಂಕ್ ಫುಡ್. ದಿನಕ್ಕೆ ಎಂಟು ಗಂಟೆ ಫೋನ್ ನೋಡುವ ಶಿಸ್ತು ಇದೆ, ಆದರೆ ಮೂವತ್ತು ನಿಮಿಷ ವ್ಯಾಯಾಮ ಮಾಡುವ ಶಿಸ್ತಿಲ್ಲ. ನೆನಪಿಡಿ, ಈ ದೇಹ ಒಂದು ದೇವಸ್ಥಾನ. ಅದರಲ್ಲಿ ಕಸ ತುಂಬಿದರೆ ಒಳಗಿರುವ ದೇವರು ಅಂದರೆ ಆತ್ಮ ಎದ್ದು ಹೋಗ್ತಾನೆ. ಇವತ್ತೇ ಶಪಥ ಮಾಡಿ, ನನ್ನ ದೇಹ ಉಕ್ಕಿನಂತಿರಬೇಕು. ಒಂದು ಗಟ್ಟಿ ದೇಹದಿಂದ ಮಾತ್ರ ಒಂದು ಗಟ್ಟಿ ರಾಷ್ಟ್ರ ಕಟ್ಟೋಕೆ ಸಾಧ್ಯ. ಎರಡನೇದು ಸ್ವಜ್ಞಾನ. ನೀನು ಕುರಿಯಲ್ಲ, ಸಿಂಹ. ಎರಡನೇ ಪಾಯಿಂಟ್ ಮತ್ತು ಅತ್ಯಂತ ಮುಖ್ಯವಾದದ್ದು ಸೆಲ್ಫ್ ನಾಲೆಜ್. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಜಗತ್ತಿನ ಇತಿಹಾಸ ಅಂದರೆ ಬೇರೇನೂ ಅಲ್ಲ, ಕೆಲವೇ ಕೆಲವು ಆತ್ಮವಿಶ್ವಾಸವುಳ್ಳ ವ್ಯಕ್ತಿಗಳ ಕತೆ ಅಷ್ಟೇ. ವಿವೇಕಾನಂದರು ಒಂದು ಕತೆ ಹೇಳ್ತಿದ್ರು. ಒಂದು ಸಿಂಹದ ಮರಿ ಹುಟ್ಟಿದ ತಕ್ಷಣ ದಾರಿ ತಪ್ಪಿ ಕುರಿಗಳ ಮುಂದೆ ಸೇರಿಕೊಳ್ಳುತ್ತೆ. ಅದು ಕುರಿಗಳ ಜೊತೆ ಬೆಳೆದು ತಾನೂ ಕುರಿ ಅಂದುಕೊಂಡು ಮ್ಯಾ ಮ್ಯಾ ಅಂತ ಕೂಗೋಕೆ ಶುರು ಮಾಡುತ್ತೆ, ಹುಲ್ಲು ತಿನ್ನುತ್ತೆ.
ಒಂದು ದಿನ ಕಾಡಿನ ರಾಜ ಸಿಂಹ ಬಂದು ಇದನ್ನ ನೋಡಿ ನಗುತ್ತೆ. ಆ ಮರಿನ ಎಳೆದುಕೊಂಡು ಹೋಗಿ ನದಿಯ ನೀರಿನಲ್ಲಿ ಅದರ ಪ್ರತಿಬಿಂಬ ತೋರಿಸುತ್ತೆ. ಆಗ ಆ ಮರಿಗೆ ಗೊತ್ತಾಗುತ್ತೆ, ಅರೆ ನಾನು ಕುರಿಯಲ್ಲ, ನಾನು ಸಿಂಹ ಅಂತ. ಇವತ್ತು ನಿಮಗೂ ಅದೇ ಆಗಿದೆ. ಸಮಾಜ ನಿಮಗೆ ಹೇಳಿದೆ, ನೀನು ಸಾಧಾರಣ, ನಿನ್ನ ಕೈಯಲ್ಲಿ ಏನೂ ಆಗಲ್ಲ, ನೀನು ಹೀಗೆ ಇರಬೇಕು ಅಂತ. ನೀವು ಅದನ್ನೇ ನಂಬಿ ಕುರಿಗಳ ತರಹ ತಲೆ ತಗ್ಗಿಸಿ ಬದುಕುತ್ತಿದ್ದೀರಾ. ಸ್ವಾಮೀಜಿ ಹೇಳ್ತಾರೆ, ಅರೈಸ್, ಅವೇಕ್, ಏಳಿ, ಎದ್ದೇಳಿ, ನಿಮ್ಮ ಸ್ವರೂಪ ಏನು ಅಂತ ತಿಳ್ಕೊಳ್ಳಿ. ಹಳೆಯ ಕಾಲದಲ್ಲಿ ಯಾರು ದೇವರನ್ನು ನಂಬುವುದಿಲ್ಲವೋ ಅವನು ನಾಸ್ತಿಕ. ಆದರೆ ವಿವೇಕಾನಂದರ ಪ್ರಕಾರ ಯಾರಿಗೆ ತನ್ನ ಮೇಲೆ ತನಗೆ ನಂಬಿಕೆ ಇಲ್ಲವೋ ಅವನೇ ನಿಜವಾದ ನಾಸ್ತಿಕ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಬೇಕಾಗಿರೋದು ಲೈಕ್ಸ್ ಅಲ್ಲ, ಫಾಲೋವರ್ಸ್ ಅಲ್ಲ, ನಿಮಗೆ ಬೇಕಾಗಿರೋದು ಆತ್ಮವಿಶ್ವಾಸ. ಕನ್ನಡಿ ಮುಂದೆ ನಿಂತು ಹೇಳಿ, ನಾನು ಏನ್ ಬೇಕಾದರೂ ಸಾಧಿಸಬಲ್ಲೆ ಅಂತ. ಈ ಸ್ವಜ್ಞಾನವೇ ನಿಮ್ಮನ್ನ ಗೆಲ್ಲಿಸುತ್ತೆ. ಮೂರನೇದು ಸಮಾಜದ ಸಹಬಾಳ್ವೆ. ಮಾನವ ಸೇವೆಯೇ ಮಾಧವ ಸೇವೆ. ಕೊನೆಯದಾಗಿ ಸಮಾಜ. ಇವತ್ತು ನಾವು ಜಾತಿ, ಧರ್ಮ, ಭಾಷೆ ಅಂತ ಇಂಟರ್ನೆಟ್ನಲ್ಲಿ ಕಿತ್ತಾಡ್ತಿದ್ದೀವಿ. ಆದರೆ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಅಮೆರಿಕದ ಶಿಕಾಗೋದಲ್ಲಿ ಸ್ವಾಮೀಜಿ ನಿಂತು ಹೇಳಿದ್ರು ಎರಡೇ ಪದ, Sisters and brothers of America.
Sisters and brothers of America, fills my heart with joy to rise in response to the warm and cordial welcome which you have given us.
ಆ ಎರಡು ಪದಕ್ಕೆ ಏಳು ಸಾವಿರ ಜನ ಎದ್ದು ನಿಂತು ಎರಡು ನಿಮಿಷ ಚಪ್ಪಾಳೆ ತಟ್ಟಿದ್ರು.
Amazing. Yeah, wonderful.
ಯಾಕೆ? ಯಾಕಂದ್ರೆ ಆ ಮಾತಿನಲ್ಲಿ ಪ್ರೀತಿ ಇತ್ತು, ನಾವೆಲ್ಲ ಒಂದು ಅನ್ನೋ ಭಾವನೆ ಇತ್ತು. ಸ್ವಾಮೀಜಿ ಹೇಳ್ತಾರೆ, ಬಡವರಲ್ಲಿ, ರೋಗಿಗಳಲ್ಲಿ ಮತ್ತು ದೀನದಲಿತರಲ್ಲಿ ದೇವರನ್ನು ಕಾಣದವನು ಕಲ್ಲು ನಾಗರಕ್ಕೆ ಹಾಲು ಎರೆಯುವುದು ವ್ಯರ್ಥ. ಇದನ್ನೇ ಅವರು ದರಿದ್ರ ನಾರಾಯಣ ಸೇವೆ ಅಂತ ಕರೆದರು. ನಿಜವಾದ ಸೋಷಿಯಲ್ ಸರ್ವಿಸ್ ಅಂದ್ರೆ ಏನು? ಫೇಸ್ಬುಕ್ನಲ್ಲಿ ಆರ್ ಐ ಪಿ ಅಂತ ಹಾಕೋದಲ್ಲ. ನಿಮ್ಮ ಪಕ್ಕದ ಮನೆಯವನಿಗೆ ಕಷ್ಟ ಬಂದಾಗ, ರೋಡಲ್ಲಿ ಯಾರೋ ಬಿದ್ದಾಗ ನಿಮ್ಮ ಮನಸ್ಸು ಮಿಡಿಯುತ್ತಲ್ಲ, ಅದೇ ನಿಜವಾದ ಧರ್ಮ. ನಾವು ಬದುಕಿರೋದು ಕೇವಲ ನಮಗೋಸ್ಕರ ಅಲ್ಲ. ಯಾರು ಪರರಿಗಾಗಿ ಬದುಕ್ತಾರೋ ಅವರೇ ಬದುಕಿರುವವರು, ಉಳಿದವರು ಬದುಕಿದ್ದು ಸತ್ತಂತೆ. ಈ ವರ್ಷ ದ್ವೇಷ ಬಿಡಿ, ಪ್ರೀತಿ ಹಂಚಿ. ಸಹಬಾಳ್ವೆಯೇ ನಮ್ಮ ಭಾರತದ ಶಕ್ತಿ. ಸ್ನೇಹಿತರೆ, ಕೊನೆಯದಾಗಿ ಇಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ಸ್ವಾಮಿ ವಿವೇಕಾನಂದರು ಕೇವಲ ಗೋಡೆ ಮೇಲಿರೋ ಫೋಟೋ ಅಲ್ಲ, ವರ್ಷಕ್ಕೊಮ್ಮೆ ಪೂಜೆ ಮಾಡೋ ವಿಗ್ರಹ ಅಲ್ಲ. ಅವರು ಒಂದು ಜೀವಂತ ಬೆಂಕಿ. ಇವತ್ತು ಮನೆಗೆ ಹೋದ ಮೇಲೆ ಕನ್ನಡಿ ಮುಂದೆ ನಿಂತು ನಿಮ್ಮನ್ನೇ ನೀವು ಪ್ರಶ್ನೆ ಮಾಡಿ, ನನ್ನ ದೇಹ ಗಟ್ಟಿಯಾಗಿದೆಯಾ? ನನ್ನ ಮನಸ್ಸಿನಲ್ಲಿ ಭಯ ಇದೆಯಾ ಅಥವಾ ಧೈರ್ಯ ಇದೆಯಾ? ನಾನು ಸ್ವಾರ್ಥಿನ ಅಥವಾ ಸಮಾಜಕ್ಕೆ ಏನಾದರೂ ಕೊಡ್ತಿದ್ದೀನಾ? ಯಾವಾಗ ನಿಮ್ಮಲ್ಲಿ ಉಕ್ಕಿನಂತಹ ದೇಹ, ವಜ್ರದಂತಹ ಮನಸ್ಸು, ಕರುಣೆಯುಳ್ಳ ಹೃದಯ ಈ ಮೂರು ಒಂದಾಗುತ್ತೋ ಆಗ ನೀವೇ ಮುಂದಿನ ವಿವೇಕಾನಂದರಾಗ್ತೀರಾ. ಭಾರತ ಎದ್ದೇಳ್ತಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಈ ಹೊಸ ಯುಗದಲ್ಲಿ ನಾವು ಸಾಧಾರಣವಾಗಿ ಉಳಿಯೋದು ಬೇಡ. ಸ್ವಾಮಿ ವಿವೇಕಾನಂದ ಅವರು ಕಂಡ ಕನಸಿನ ಭಾರತವನ್ನ ನಾವೇ ಕಟ್ಟೋಣ. ನೆನಪಿರಲಿ, ನೀವು ಭಾರತವನ್ನು ಪ್ರತಿನಿಧಿಸುತ್ತಿದ್ದೀರಾ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಸೋಮಾರಿತನ ಬಿಟ್ಟು ಒಂದು ಸ್ಟ್ರಾಂಗ್ ವ್ಯಕ್ತಿಯಾಗೋಕೆ ನೀವು ಡಿಸೈಡ್ ಮಾಡಿದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ I am ready ಅಂತ ಟೈಪ್ ಮಾಡಿ. ನಾನು ನೋಡೋಕೆ ಇಷ್ಟಪಡ್ತೀನಿ ನನ್ನ ಚಾನಲ್ನಲ್ಲಿ ಎಷ್ಟು ಜನ ಸಿಂಹಗಳು ಇದ್ದಾರೆ ಅಂತ. ಇದೇ ತರಹ ಪವರ್ಫುಲ್ ಮತ್ತು ನಾಲೆಜ್ಫುಲ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡಿ, ಅವರಿಗೂ ಆ ವಿವೇಕವಾಣಿ ತಲುಪಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಜೈ ಹಿಂದ್, ಜೈ ಕರ್ನಾಟಕ.